ಬಟ್ ದಿಂಗಾಲೇಶ್ವರ ಸ್ವಾಮೀಜಿ ಅವರು ಕೇವಲ ಒಂದು ಸಮಾಜಕ್ಕೆ ಸೀಮಿತ ಇರತಕ್ಕಂಥವ್ರಲ್ಲ. ಅವರಿಗೆ ಲಕ್ಷಾಂತರ ಲಕ್ಷಾಂತರ ಜನರು ಇಡೀ ಕರ್ನಾಟಕದಲ್ಲಿ, ಧಾರವಾಡ ಜಿಲ್ಲೆಯಲ್ಲಿ ಅವ್ರಿಗೆ ಭಕ್ತರಿದ್ದಾರೆ.
ಶ್ರೀಧರ್ ಲೋಗೋ ಐತಿ ಆ ಕಡೆ ಐತಿ.
ಆಮೇಲೆ ಬಹಳ ಚೆನ್ನಾಗಿ ಮಾತನಾಡ್ತಾರೆ ಕೂಡ. He's got a great vocabulary, ಮಾತನಾಡ್ತಕ್ಕಂಥ ಶಕ್ತಿನಿದೆ. ಇದು ಮೊದಲನೇ ಬಾರಿ ಲಿಟಮಸ್ ಟೆಸ್ಟ್ ಇದು. ಇದು ಮೊದಲನೇ ಬಾರಿ ಲಿಟಮಸ್ ಟೆಸ್ಟ್ ಅಂತ ಹೇಳ್ತೀವಿ ನಾವು. ಇದು ಯಾವ ರೀತಿಯ ರಿಸಲ್ಟ್ ಬರುತ್ತೆ, ಯಾರಿಗೆ ಕಮ್ಮಿ ಆಗುತ್ತೆ, ಯಾರಿಗೆ ಜಾಸ್ತಿ ಆಗುತ್ತೆ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ನಾನು ಹೇಳ್ತಕ್ಕಂಥ ಕಷ್ಟ ಆಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ.
ಫೋನ್ ಏನು ತಗೋರಿ.
ಆದರೂ ಈ ಒಂದು ಚುನಾವಣೆ ಆ, ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಆಗಿರ್ತ ವಿನೋದ್ ಅಸೋಟಿ ಹಾಗೂ ನಾವು ನಮ್ಮ ಪಕ್ಷದ ಎಲ್ಲ ಮುಖಂಡರುಗಳು ಅವರ ಆಶೀರ್ವಾದದೊಂದಿಗೆ ಈ ಒಂದು ಚುನಾವಣೆ ನಾವು ಸ್ಪರ್ಧೆ ಮಾಡ್ತಾ ಇದ್ದೀವಿ.
ಲೋಗೋ ಮ್ಯಾಲ್ ತೋರು ವಿನೋದನ ಅಟ್ ಡೌನ್ ಇಟ್ರೆ ಹೆಂಗೆ?
ಅವರು ಅವರು ಈ ಚುನಾವಣೆ ಸ್ಪರ್ಧೆ ಮಾಡ್ತಿದ್ರು ಕೂಡ ಅವರ ಆಶೀರ್ವಾದವನ್ನು ನಾವು ಕೋರ್ತಾ ಇದೀವಿ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ
ಸರ್,
ಸರ್, ಲಿಂಗಾಯತ್
ಬಯಸ್ತೇನೆ.
ಜೋಶಿ ಅವರ ವಿರುದ್ಧವಾಗಿ ನಾವು ಎಲೆಕ್ಷನ್ ಮಾಡ್ತೀವಿ ಅನ್ನುವಂತ ಒಂದು ಮೆಸೇಜ್ ಅನ್ನ ಕೊಟ್ಟಿದ್ದಾರೆ ಸರ್ ಅವರು.
ಓಟ್ಗಳು ಎಲ್ಲ ಡಿವೈಡ್ ಆಗ್ತದೆ
ಅದಕ್ಕೆ ಕಾಂಗ್ರೆಸ್ಸಿಗೆ ಏನ್ ಲಾಭ ಆಗ್ಬೋದು ಅಂತ?
ಅಲ್ಲ, ಗುರ್ತಿಲ್ಲ ಅಂತ ಹೇಳಿದ್ನಲ್ಲ. ಈಗ ಅವರಿಗೆ ಎಲ್ಲಾ ಸಮುದಾಯದ, ಎಲ್ಲಾ ಸಮಾಜದ ಜನರು ಅವ್ರ ಹತ್ರ ಹತ್ರ ಇದ್ದಾರೆ. ಸೊ ಈ ವೋಟಿಂಗ್ ಬಂದಾಗ ಇದು ಮೊದಲನೇ ಸರಿ, ಅದಕ್ಕೆ ಲಿಟಮಸ್ ಟೆಸ್ಟ್ ಅಂತ ಹೇಳ್ತಾರೆ. ಅದು ಮೊದಲನೇ ಬಾರಿಗೆ ಇದು ಒಂದು ಎಕ್ಸ್ಪೆರಿಮೆಂಟ್ ಆಗ್ತಾ ಇದೆ. ಯಾವುದೋ ಒಬ್ಬ ಪ್ರಭಾವಿ ಸ್ವಾಮೀಜಿ ಕಣಕ್ಕೆ ಅದು ಇಂಡಿಪೆಂಡೆಂಟ್ ಆಗಿ ನಿಂದಿರ್ತಕ್ಕಂಥದ್ದು ಮೊದಲನೇ ಬಾರಿ ಇದೆ ಇದು. ನಾನು ಆ, ನನಗೆ ರಿಯಲಿ ಅದ್ರ ಬಗ್ಗೆ ಸ್ಟ್ಯಾಟಿಸ್ಟಿಕ್ಸ್ ಆಗಲಿ ಅನಲೈಸ್ ಈಗ ಮಾಡಿ ಹೇಳಲಿಕ್ಕೆ ನನಗೆ ತುಂಬಾ ಕಷ್ಟ ಇದೆ.
ಸರ್.
ಸರ್
ಲಿಂಗಾಯತ ಸಮುದಾಯದ ನಾ- ಆ, ಸ್ವಾಮಿ ಕಾಂಗ್ರೆಸ್ಗೆ
ಅವರು ಅವರು ಸೆಕ್ಯುಲರ್ ಮಟ್ಟಕ್ಕೆ ಇರ್ತಕ್ಕಂಥವ್ರು. ಎಲ್ಲಾ ಸಮಾಜ ಅವರಿಗೆ ನೇರ ಸಂಪರ್ಕದಲ್ಲಿದೆ. Why only Lingayat is universal Swamiji. ಅವ್ರಿಗಿರ್ತಕ್ಕಂಥ ನಾಲೆಜ್ ಬೇಸ್ ಏನಿದೆ, ಇಮ್ಮೆಟರಲ್ ಆಫ್ ಲಿಂಗಾಯತ್ಸು, ಎಲ್ಲ ಹಿಂದೂ ಸಮಾಜದವರು, ಮುಸ್ಲಿಮ್ಸು, ಸಿಖ್, ಇಸಾಯಿ ಎಲ್ಲರೂ ಅವ್ರನ್ನ ಫಾಲೋ ಮಾಡ್ತಾರೆ. ಹಂಗಾಗಿ if you are asking me calculations, ಯಾರಿಗೆ ಲಾಭ ಆಗುತ್ತೆ ಯಾರಿಗೆಲ್ಲ, ನನಗೆ ಗೊತ್ತಿಲ್ಲ.
ಶ್ರೀಧರ್ ಲೋಗೋ ಟರ್ನ್ ಮಾಡು.
ಆದ್ರೆ ಒಂದು ಮಾತ್ರ, ಬಿಜೆಪಿಗೆ ಹಿನ್ನಡೆ ಯಾಕಾಗುತ್ತೆ ಅಂತಂದ್ರೆ, it's basically ಇವತ್ತು ಇಡೀ ಭಾರತ ದೇಶದಲ್ಲಿ ಜನ ಬೇಸತ್ತು ಹೋಗ್ಬಿಟ್ಟಿದ್ದಾರೆ. ಯಾವ ನರೇಂದ್ರ ಮೋದಿ ಅವರು ಇವತ್ತು ಈ ಪ್ರಹ್ಲಾದ್ ಜೋಶಿ ಸಾಹೇಬರು ಇಲ್ಲೇನ್ ಮಾತನಾಡ್ತಿದ್ದಾರೆ, ಯಾವ ನರೇಂದ್ರ ಮೋದಿ ಅವರು ಮೊದಲು ಅಡ್ವಾಣಿ ಬಗ್ಗೆ ಮಾತನಾಡ್ತಿದ್ರು, ವಾಜಪೇಯಿ ಬಗ್ಗೆ ಮಾತನಾಡ್ತಿದ್ರು, ಯಾವ ಪ್ರಹ್ಲಾದ್ ಜೋಶಿ ಸಾಹೇಬರು ಮೊದಲು ವಾಜಪೇಯಿ ಬಗ್ಗೆ, ಅಡ್ವಾಣಿ ಬಗ್ಗೆ ಮಾತನಾಡ್ತಿದ್ರು, ಇವತ್ತು ಅವ್ರನ್ನೆಲ್ಲ ಬಿಟ್ಬಿಟ್ಟಿದ್ದಾರೆ. ಬಿಜೆಪಿ ಅವ್ರಂದ್ರೆ ಯಾರು ನಡೀತೈತೆ ಅವ್ರ ಪಿಕ್ಚರ್ ಹಿಡ್ಕೊಂಡು ಓಡ್ತಾರೆ. ಹಂಗಾಗಿ ಜನರು ಈ ಬಾರಿ ತಕ್ಕ ಪಾಠ ಕಲಿಸ್ತಾರೆ ಅಂತ ನನ್ನ ಅಭಿಪ್ರಾಯ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ.
ಸರ್, ನಾರ್ತ್ ಇಂಡಿಯಾದಲ್ಲಿ ಸ್ವಾಮೀಜಿಗಳು ನಿಂತರಂತ ಉದಾಹರಣೆಗಳು ಇರ್ತಾವೆ ಸರ್. ಸೌತ್ ಇಂಡಿಯಾದಲ್ಲಿ ಫಸ್ಟ್ ಟೈಮ್ ಒಬ್ರು ಸ್ವಾಮೀಜಿ ಏನಂತ ಹೇಳಿದ್ರೆ ನಿಲ್ತಾ ಇರೋದು.
ಅದಕ್ಕೆ ಲಿಟಮಸ್ ಟೆಸ್ಟ್ ಅಂತ ಹೇಳಿದ್ನಲ್ಲ, this first time ಇದು ಕ್ಯಾಟಲಿಸ್ಟ್ ಟೆಸ್ಟ್ ಅಂತ ಹೇಳ್ಬೋದು. ನೋಡ್ಬೇಕೀಗ ಇದನ್ನ ಯಾವ ರೀತಿ ಸ್ವೀಕಾರ ಮಾಡ್ತಾರೆ, ಯಾರು ಹೆಂಗ್ ಓಟ್ ಹಾಕ್ತಾರೆ ಅಂತಕ್ಕಂಥದ್ದು ನನಗೆ I'm clueless, ನನಗೆ ಗೊತ್ತಿಲ್ಲ.
ಸರ್, ಅವರು ಸ್ವಾಮೀಜಿ ಮೊದಲಿಂದ ನಿಂತೇ ನಿಲ್ತಾರೆ ಅಂತ ಹೇಳ್ಕೊಂತ ಬರ್ತಿದ್ರು.
ವೇಟ್ ಮಾಡಿ ನೋಡ್ಬೇಕು. ಅದು
ಜೋಶಿಯವ್ರ ವಿರುದ್ಧ ನಿಂತ್ಕೊಳ್ತಂತ ಹೇಳ್ತಾ ಇದ್ದಾರೆ ಸರ್.
ಅಲ್ಲ, ಅದಕ್ಕೆ ನಾನು what is that you want me to tell ಹೇಳ್ದಲ್ಲ, ಈಗ ಅವ್ರು ನಿಂದ್ರದ್ರಿಂದ ಯಾವ ರೀತಿ ಲೆಕ್ಕಾಚಾರ ಆಗುತ್ತೆ ನನಗೆ ಮಾಹಿತಿ ಇಲ್ಲ. ಸೊ ರಿಸಲ್ಟ್ ಬಂದ್ಮೇಲೆ ಗುರುತಾಗೋದು ಅದು. ಅಲ್ಲಿವರೆಗೆ ಮುಂಚೆ ಹೇಳ್ತಕ್ಕಂಥದ್ದಕ್ಕೂ ಯಾವ್ದು ಸ್ಟ್ಯಾಟಿಸ್ಟಿಕ್ಸ್ ಇಲ್ಲ ನನ್ನ ಹತ್ರ, ಯಾವ್ದು ಎಕ್ಸ್ಪೀರಿಯನ್ಸ್, ಪಾಸ್ಟ್ ಎಕ್ಸ್ಪೀರಿಯನ್ಸ್ ಕೂಡ ಇಲ್ಲ.
ಅಲ್ಲ ಸರ್, ಮೇಜರ್ ಕಮ್ಯುನಿಟಿ.
ಹೇಳ್ದ್ನಲ್ಲ, ಈಗ ಅದೇ ಸಮುದಾಯದ ಓಟ್ ತೊಗೊಳ್ತಾರೆ ಅಂತ ಏನ್ ಗ್ಯಾರಂಟಿ? ಯಾಕಂದ್ರೆ he's very popular among everybody. ಹಂಗೆ ಹೇಳೋದು ತಪ್ಪಾಗುತ್ತೆ. ಆಮೇಲೆ why do feel Lingayat ಸಮಾಜ ಬರೀ ಬಿಜೆಪಿಗೆ ಹಾಕ್ತಾರೆ ಅಂತ ಹೆಂಗ್ ಹೇಳ್ತೀರಿ ನೀವು? So I disagree with you. ಒಂದು ಐಡಿಯಾಲಜಿ ವೋಟಿಂಗ್ ಇದ್ದೇ ಇರ್ತದೆ. ಕೆಲವು ಸಂದರ್ಭದಲ್ಲಿ ಎಲ್ಲಾ ವೋಟರ್ಸ್ ಟ್ರಾನ್ಸಿಟ್ ಫಾರ್ಮ್ ಆಗಿರ್ತಾರೆ. ಯಾವ ಸಮಾಜದವ್ರು ಯಾವ ಎಲೆಕ್ಷನ್ ಎಲ್ಲ ಹಾಕ್ತಾರೆ ಗೊತ್ತಾಗೋದಿಲ್ಲ. So we have to wait and watch. Every time it's transit transit ನಲ್ಲಿ ವೋಟರ್ಸ್ ಇರ್ತಾರೆ. So we have to wait and watch. Election ಒಂಥರ ಡಿಫ್ರೆಂಟ್ ಆದಂತ ಚುನಾವಣೆ ಇದೆ. We have to wait and watch.
ನೀವೇನು?
ಯುವ ಪ್ರಭಾವಿ ಸಚಿವರು.
ಆದ್ರೆ ಅವರು ಏನಾಗಿತ್ತು, ನಾವು ಆಲ್ರೆಡಿ ಕ್ಯಾನ್ವಾಸ್ ಚಾಲು ಮಾಡಿಬಿಟ್ಟಿದ್ವಿ. ಯಾರ್ದು? ವಿನೋದ್ ಅಸೂಟಿ ಅದು ಕ್ಯಾನ್ವಾಸ್ ಚಾಲು ಮಾಡಿದ್ವಿ. ಅವಾಗ ಅವರು ರಾಜಕೀಯ ನಿರ್ಣಯಗಳನ್ನ ತಗೊಳ್ತಾ ಇದ್ರು. ಆ, ಹಂಗಾಗಿ ಅವ್ರಿಗೆ ನೇರವಾಗಿ ಸಂಪರ್ಕ ಮಾಡಕ್ ಬರಲಿಲ್ಲ. ಆದ್ರೆ ನಮ್ಮ ಫೀಲರ್ಸು, ಅವ್ರ ಫೀಲಿಂಗ್ಸ್ ನಮ್ಗೆ ಅರ್ಥ ಆಗ್ತಾ ಇತ್ತು, but we are helpless.